ನಮಸ್ಕಾರ, ಇವತ್ತಿನ ನಮ್ಮ ಡೀಪ್ ಡ್ರೈವ್ಗೆ ಸ್ವಾಗತ. ನಾವಿವತ್ತು ಜೂಲೈ - 9ರ ಡೈಲಿ ಹೆವೆನ್ಲಿ ಮನ್ನಾ ಮೂಲವನ್ನು ನೋಡ್ತಾ ಇದ್ದೀವಿ. ಇದರ ಫೋಕಸ್ ಬಂದ್ಬಿಟ್ಟು ಲೂಕಾ 4:22. ಎಲ್ಲರೂ ಆತನಿಗೆ ಸಾಕ್ಷಿ ಹೇಳಿದರು ಮತ್ತು ಆತನ ಬಾಯಿಂದ ಹೊರಟ ಕೃಪಾ ವಾಕ್ಯಗಳಿಗೆ ಆಶ್ಚರ್ಯಪಟ್ಟರು. ಈ ಒಂದು ಆ ವಾಕ್ಯದ ಆಧಾರದ ಮೇಲೆ ಅನುಯಾಯಿಗಳ ಮಾತು, ನಡತೆ ಹೇಗಿರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ವಿಶೇಷವಾಗಿ ವಿರೋಧಿಗಳನ್ನೂ ಬೆರಗುಗೊಳಿಸುವಷ್ಟು ಆ ಮಟ್ಟಿಗೆ ಹೇಗೆ ಬದುಕಬೇಕು ಅಂತ ಇದು ಹೇಳುತ್ತೆ ಅನ್ನೋದು ಕುತೂಹಲಕಾರಿ ಅಲ್ವಾ? ಸರಿ, ಇದನ್ನ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಖಂಡಿತ. ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಯೇಸುವಿನ ಕೃಪಾವಾಕ್ಯಗಳು, ಅಂದ್ರೆ ಗ್ರೇಷಿಯಸ್ ವರ್ಡ್ಸ್, ಕೇಳುಗರಲ್ಲಿ ಅಷ್ಟು ವಿಸ್ಮಯ ಉಂಟು ಮಾಡ್ತು ಅನ್ನೋದು. ಆ ಮಾತುಗಳಲ್ಲಿ ಬರೀ ಸೌಜನ್ಯ ಇರಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ರೀತಿಯ ಆಳವಾದ ಕೃಪೆ ಇತ್ತು. ಅದು ಜನರ ಮನಸ್ಸನ್ನ ಮುಟ್ತು. ಸೊ ಮೂಲ ಪಠ್ಯ ಇದನ್ನ ಅನುಯಾಯಿಗಳಿಗೆ ಒಂದು ಮಾಡೆಲ್ ಆಗಿ ಕೊಡುತ್ತೆ.
ಹಾಗಾದ್ರೆ ಈ ಕೃಪೆಯಿಂದ ಮಾತಾಡೋದು ಅಂದ್ರೆ ಎಕ್ಸಾಕ್ಟ್ಲಿ ಏನು? ಮೂಲದಲ್ಲಿ ಮಿತವಾಗಿ ಇರಬೇಕು, ಮತ್ತೆ ಸತ್ಯ ಹಾಗೂ ಸತ್ಯವನ್ನು ಪ್ರೀತಿಸುವ ಮತ್ತು ಹುಡುಕುವ ಎಲ್ಲರ ಬಗ್ಗೆ ಪ್ರೀತಿಯ ಸಹಾನುಭೂತಿ ಇರಬೇಕು ಅಂತ ಹೇಳುತ್ತೆ. ಈ ಮಿತವಾಗಿ ಅನ್ನೋದನ್ನ ಸ್ವಲ್ಪ ವಿವರಿಸ್ತೀರಾ? ಅಂದ್ರೆ ಕೋಪ, ಆವೇಶ ಇಲ್ದೇನಾ?
ಹೌದು, ಬಹುಶಃ ಅದೇ ಇರ್ಬೋದು. ಅಂದ್ರೆ ತುಂಬಾ ಎಮೋಷನಲ್ ಆಗಿ ರಿಯಾಕ್ಟ್ ಮಾಡೋ ಬದಲು ಶಾಂತವಾಗಿ, ತರ್ಕಬದ್ಧವಾಗಿ ಮಾತಾಡೋದು. ಮೂಲದಲ್ಲಿ ಹೇಳೋಗಾಗೆ ಮಾತುಗಳು ಕಾರಣ ಅಂದ್ರೆ ರೀಸನ್ ಮತ್ತು ನೀತಿ ಅಂದ್ರೆ ರೈಚಿಯಸ್ನೆಸ್ ಅದರ ಮಿತಿಯಲ್ಲಿರಬೇಕು, ಮತ್ತೆ ಕರ್ತನ ವಾಕ್ಯಕ್ಕೆ ಅನುಗುಣವಾಗಿರಬೇಕು. ಬರೀ ಸ್ವೀಟ್ ಟಾಕ್ ಅಲ್ಲ, ಲಾಜಿಕಲ್ ಆಗಿರಬೇಕು, ನ್ಯಾಯಸಮ್ಮತವಾಗಿರಬೇಕು, ಮತ್ತೆ ನಮ್ಮ ನಂಬಿಕೆಗಳಿಗೆ ತಕ್ಕಂತೆ ಇರಬೇಕು. ಇದು ಆಕ್ಚುಲಿ ಯೇಸುವಿನಿಂದ ಕಲ್ತಿದ್ದನ್ನ ನಮ್ಮ ಮಾತಲ್ಲಿ ತೋರಿಸೋ ಪ್ರಯತ್ನ.
ಓಕೆ, ಸರಿ, ಮಾತುಗಳ ಪ್ರಾಮುಖ್ಯತೆ ಅರ್ಥವಾಯಿತು. ಆದ್ರೆ ಮೂಲ ಇನ್ನೊಂದ್ ಸ್ಟೆಪ್ ಮುಂದೆ ಹೋಗುತ್ತಲ್ಲ, ಜೀವಂತ ಪತ್ರಗಳು ಅಂತ, ಲಿವಿಂಗ್ ಎಪಿಸ್ಟಲ್ಸ್. ಅಂದ್ರೆ ನಮ್ಮ ನಡವಳಿಕೆನೇ ಒಂದು ಮೆಸೇಜ್ ಇದ್ದ ಹಾಗೆ. ಈ ಐಡಿಯಾ ನಿಜಕ್ಕೂ ನಮ್ಮ ಡೇ ಟು ಡೇ ಬಿಹೇವಿಯರ್ ಬಗ್ಗೆ ಯೋಚನೆ ಮಾಡಿಸ್ತುತ್ತೆ ಅಲ್ವಾ?
ನಿಜ. ಇದು ಬಹುಶಃ ಎಲ್ಲಕ್ಕಿಂತ ಪವರ್ಫುಲ್ ಅಂಶ ಅನ್ಸುತ್ತೆ. ಯಾಕಂದ್ರೆ ಮಾತು ಒಂದ್ ಕಡೆ, ನಡತೆ ಇನ್ನೊಂದ್ ಕಡೆ ಆದ್ರೆ ಅದಕ್ಕೆ ಅಷ್ಟು ಬೆಲೆ ಇರಲ್ಲ. ಎರಡೂ ಯಾವಾಗ ಒಂದಕ್ಕೊಂದು ಮ್ಯಾಚ್ ಆಗುತ್ತೋ ಆಗ ಅದರ ಪರಿಣಾಮ ಜಾಸ್ತಿ. ಉದಾಹರಣೆಗೆ ನೋಡಿ, ತಾಳ್ಮೆ ಬಗ್ಗೆ ಹೇಳೋರು ಕಷ್ಟ ಬಂದಾಗ ತಾವೇ ತಾಳ್ಮೆ ತೋರಿಸಿದ್ರೆ ಆ ನಡವಳಿಕೆನೇ ಒಂದು ಜೀವಂತ ಪತ್ರ, ಬರೀ ಮಾತಲ್ಲ.
ಸರಿ. ಆದ್ರೆ ಇದ್ರಿಂದ ಶತ್ರುಗಳು ಸಹ ಆಶ್ಚರ್ಯ ಪಡ್ತಾರೆ ಅಂತ ಇದೆಯಲ್ಲ, ಅದು ಎಷ್ಟು ರಿಯಲಿಸ್ಟಿಕ್? ನಮ್ಮ ಮಾತು, ನಡತೆ ಎಷ್ಟೇ ಒಳ್ಳೇದಿದ್ರೂ ವಿರೋಧಿಗಳು, ನಂಬಿಕೆ ಇಲ್ದವರು ನಿಜವಾಗ್ಲೂ ಅದನ್ನ ನೋಡಿ ಬೆರಗಾಗ್ತಾರಾ? ಇದು ಸ್ವಲ್ಪ ಸ್ವಲ್ಪ ಜಾಸ್ತಿ ನಿರೀಕ್ಷೆ ಅಲ್ವಾ?
ಅದು ಒಳ್ಳೆ ಪ್ರಶ್ನೆನೇ. ಆಶ್ಚರ್ಯ ಪಡ್ತಾರೆ ಅಂದ್ರೆ ಎಲ್ಲರೂ ತಕ್ಷಣ ಕನ್ವರ್ಟ್ ಆಗ್ತಾರೆ ಅಂತ ಇರಬಹುದು. ಆದರೆ ಒಂದು ಸ್ಥಿರವಾದ ಕೃಪೆಯುಳ್ಳ ನಡತೆ, ಮಾತು, ಅದು ಟೈಮ್ ಜೊತೆಗೆ ವಿರೋಧಿಗಳ ಮನಸ್ಸಲ್ಲೂ ಏನೋ ಒಂದು ಬದಲಾವಣೆ ತರಬಹುದು. ಅವರ ವಿರೋಧ ಸ್ವಲ್ಪ ಕಡಿಮೆ ಆಗಬಹುದು. ಅದ್ಲ ಅಟ್ಲೀಸ್ಟ್ ಆ ವ್ಯಕ್ತಿಯ ಪ್ರಾಮಾಣಿಕತೆ ಬಗ್ಗೆ ಒಂದು ಒಂದು ರೆಸ್ಪೆಕ್ಟ್ ಬರಬಹುದು. ಮೂಲಪಠ್ಯ ಹೇಳೋ ಹಾಗೆ ಜನರು ಗುರುತಿಸ್ಬೇಕು, ಓ, ಇವರು ಯೇಸುವಿನೊಂದಿಗೆ ಇದ್ದು ಆತನಿಂದ ಕಲ್ತಿದ್ದಾರೆ ಅಂತ. ಇದು ಒಂದು ರೀತಿ ಸೈಲೆಂಟ್ ವಿಟ್ನೆಸ್ ಇದ್ದಾಗೆ. ನೇರವಾಗಿ ವಾದ ಮಾಡೋದಕ್ಕಿಂತ ಸ್ಥಿರವಾದ ಕೃಪೆನೇ ವಿರೋಧವನ್ನ ನಿಶ್ಶಸ್ತ್ರಗೊಳಿಸಬಹುದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂಲದಿಂದ ನಾವು ಕಲಿಯೋದು ಏನು? ಬರೀ ಸರಿಯಾಗಿ ಮಾತಾಡಿದ್ರೆ ಸಾಲದು. ಆ ಮಾತುಗಳಿಗೆ ತಕ್ಕ ಹಾಗೆ ನಮ್ಮ ನಡವಳಿಕೆಯೂ ಇದ್ದಾಗ ಮಾತ್ರ ಅದು ನಮ್ಮ ನಂಬಿಕೆಗಳಿಗೆ ಒಂದು ಸ್ಟ್ರಾಂಗ್ ಆದ ಸಾಕ್ಷಿಯಾಗುತ್ತೆ. ಇದು ಬರೀ ಧಾರ್ಮಿಕ ವಿಷಯಕ್ಕೆ ಮಾತ್ರ ಅಲ್ಲ, ನಮ್ಮ ದಿನನಿತ್ಯದ ಎಲ್ಲಾ ಇಂಟರಾಕ್ಷನ್ಸ್ನಲ್ಲೂ ಮುಖ್ಯ ಅನ್ಸುತ್ತೆ.
ನಿಖರವಾಗಿ, ಕರೆಕ್ಟ್. ಮತ್ತು ಇದು ನಮ್ಮನ್ನ ಒಂದು ಅಂತಿಮ ಆಲೋಚನೆಗೆ ತಗೊಂಡೋಗುತ್ತೆ. ನೋಡಿ, ಮೂಲವು ಶತ್ರುಗಳ ಮೇಲೂ ಪ್ರಭಾವ ಬೀರೋದನ್ನ ಒತ್ತಿ ಹೇಳುತ್ತೆ. ಹಾಗಾದ್ರೆ ಬರೀ ಹೊರಗಿನ ಸೌಜನ್ಯ ಅಥವಾ ಸರಿಯಾದ ಪದಗಳ ಬಳಕೆ ಅಷ್ಟೇ ಸಾಕಾಗತ್ತಾ? ಅಥವಾ ಆರಂಭದಲ್ಲಿ ವಿರೋಧಿಸುವ ಗ್ರಹಿಕೆಗಳನ್ನೇ ಬದಲಾಯಿಸುವಷ್ಟು ಆಳವಾದ, ಡೀಪಾದ, ಡಿನೈ ಮಾಡಕ್ಕಾಗದಂಥ ಪ್ರಭಾವ ಬೀರಕ್ಕೆ ಒಬ್ಬರ ದಿನನಿತ್ಯದ ಮಾತುಗಳಲ್ಲಿ, ಕ್ರಿಯೆಗಳಲ್ಲಿ ಆ ಇಂಟರ್ನಲ್ ಕನ್ವಿಕ್ಷನ್, ಸ್ಥಿರತೆ, ಪ್ರಾಮಾಣಿಕತೆ ಇದೆಲ್ಲ ಯಾವ ಪ್ರಮಾಣದಲ್ಲಿ ಬೇಕು? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಡೀಪ್ ಡೈವ್ ಮುಗಿಸೋಣ.